ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ತಾ ಬನ್ನಿ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ಇವತ್ತು ನಾನ್ ವೆಜ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಚಿಕನ್ನು ಸಿಂಪಲಾಗಿ ಮಾಡ್ತಾ ಇರೋದು, ಮಸಾಲೆ ಎಲ್ಲ ರುಬ್ಬಿ. ನೈಟು ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದೆ, ಅಂದರೆ ವೀಡಿಯೋನ ಶೂಟ್ ಮಾಡಿದ್ದೀನಿ. ಹಾಗಾಗಿ ಅಷ್ಟೇನು ಕ್ಲಾರಿಟಿ ಇಲ್ಲ, ಸ್ವಲ್ಪ ಮೊಬೈಲೆಲ್ಲನೂ ಹ್ಯಾಂಗ್ ಆಗ್ತಾಯಿದೆ. ಹಾಗಾಗಿ ಬೇರೆದೇನಾದರೂ ನೋಡಬೇಕಂತ ಇದ್ದೀನಿ. ಸರಿಯಾಗಿ ವೀಡಿಯೋಸ್ ಎಲ್ಲನೂ ಕೂಡ ಕ್ಲಾರಿಟಿ ಮಿಸ್ ಆಗ್ತಾಯಿದೆ. ಆಮೇಲೆ ಸ್ವಲ್ಪ ಮೊಬೈಲ್ ಆನ್ ಆಗೋದು, ಯಾವುದೇ ಒಂದು ಆ್ಯಪನ್ನು ಓಪನ್ ಮಾಡೋಕ್ಕೆ ಅಂತ ಹೋದರೆ ಎಲ್ಲನೂ ಸ್ವಲ್ಪ 1 ಗಂಟೆ 2 ಅವರ್ ಆಗಿಬಿಡುತ್ತೆ. ಒಂದೊಂದು ಸಲ ಅಂತೂ ಫುಲ್ಲು ಹೀಟ್ ಬಂದ್ಬಿಟ್ಟು ಫೋನು ಮೊಬೈಲ್ ಓಪನ್ನೇ ಆಗೋಲ್ಲ, ಫುಲ್ಲು ಸ್ವಿಚ್ ಆಫ್ ಮಾಡಿ ಇಟ್ಬಿಡ್ತೀನಿ, ಏನಾದರೂ ಬ್ಲಾಸ್ಟ್ ಗೀಸ್ಟ್ ಆಗ್ಬಿಟ್ಟದ್ದು ಅಂತ ಅಂದ್ಬಿಟ್ಟು. ಹಾಗಾಗಿ ಈ ಥರ ಎಲ್ಲ ಮಾಡ್ತಾಯಿದ್ದೀನಿ. ಈ ಮುಂದಕ್ಕೆ ಹೆಂಗೋ ಏನೋ ಗೊತ್ತಿಲ್ಲ, ಸ್ವಲ್ಪ ಒಂದು ಚೆನ್ನಾಗಿರೋ ಒಂದು ಮೊಬೈಲ್ ತೊಗೋಬೇಕು. ಕ್ಯಾಮ್ರಾ ಅಂತೂ ತಗೊಳ್ಳೋ ಅಂಥ ಕೆಪಾಸಿಟಿ ಇಲ್ಲ ಅಂದರೂ ಅಟ್ಲೀಸ್ಟ್ ಒಂದು ನೀಟಾಗಿರೋದು, ಸ್ವಲ್ಪ ಒಂದು ಕಾಸ್ಟ್ಲಿ ಫೋನು ಒಂದು 30,000ದ ಒಳಗಡೆ ಇರೋದೊಂದು ತಗೋಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗೆ ಹೆಂಗಾಗುತ್ತೆ ಅಂತ ಮುಂದಕ್ಕೆ. ಸದ್ಯಕ್ಕೆ ನಾವು ಮಾಡುವಂತಹ ಕೆಲಸಗಳನ್ನ ನೀಟಾಗಿ ಶ್ರಮಪಟ್ಟು ಮಾಡ್ಕೊಂಡು ಹೋಗೋಣ, ಪ್ರತಿಫಲ ದೇವ್ರಿಗೆ ಬಿಡೋಣ ಅಂತ ಹೇಳ್ತಾ. ಹಾಗೆಯೇ ಮುದ್ದೆಗೂ ಕೂಡ ಇಟ್ಟಿದ್ದೀನಿ, ಮುದ್ದೆ ಬೇಯ್ತಾಯಿದೆ. ಈ ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾ ಬಂತು. ರೈಸು ಆಲ್ರೆಡಿ ಮಾಡಿದ್ದೆ, ಹಾಗಾಗಿ ಇನ್ನೇನು ಮುದ್ದೆ ಒಂದು ತಿರುಗಿಕೊಂಡ್ರೆ ಅಲ್ಲಿಗೆ ನೈಟು ಊಟ ರೆಡಿ ಆಗುತ್ತೆ ಅಂತ. ಹಾಗೆಯೇ ಇನ್ನೂ ಕೆಲವೊಂದಷ್ಟು ಮಾಹಿತಿನ ನಾನು ನಿಮಗೆ ಶೇರ್ ಮಾಡ್ಕೋಬೇಕು ಅಂತ. ಕೆಲವೊಂದು ನಾನು ಹೇಳಿದ್ನಲ್ಲ, ನನ್ನ ಪರ್ಸ್ನಲ್ ಲೈಫ್ ಸ್ಟೈಲ್ಗೆ ಸಂಬಂಧಪಟ್ಟಂಗೆ ಏನಾದರೂ ಕ್ವಶನ್ಸ್ ಏನಾದರೂ ಕೇಳೋಂಗಿದ್ರೆ ಕೇಳಿ ಅಂತ ಹೇಳಿದ್ನಲ್ವ, ಕೆಲವೊಂದು ಕ್ವಶನ್ಸ್ಗಳೆಲ್ಲ ಬಂದಿದ್ದು, ಅದ್ರ ಬಗ್ಗೆ ನಾನು ಇವತ್ತು ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಮನೆ ಕಡೆ ಅಂದರೆ ತವ್ರ ಮನೆ ಕಡೆ ಚೆನ್ನಾಗಿದ್ದೀರಾ, ಅವ್ರ ಹತ್ರ ಎಲ್ಪ್ ಕೇಳ್ಬೋದಲ್ವ ನೀವು, ನೀವು ಯಾಕೆ ಈ ಥರ ಮನೆ ಕಡೆ ಚೆನ್ನಾಗಿದ್ದು ನೀವು ಯಾಕೆ ಇವ್ರನ್ನ ಒಪ್ಕೊಂಡು ಮದುವೆ ಆದ್ರಿ, ಅಥವಾ ನೀವು ಲವ್ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ ಅಂತ ಅಂದ್ಬಿಟ್ಟು ಕ್ವಶನ್ ಮಾಡ್ತಾಯಿದ್ರಿ. ಇದ್ರ ಬಗ್ಗೆ ನಾನು ಒಂದು ಸಂಪೂರ್ಣ ಮಾಹಿತಿನ ಕೊಡ್ತೀನಿ. ಏನಂತ ಅಂದರೆ ನಮ್ಮ ಮನೇಲಿ ಅರೇಂಜ್ ಮ್ಯಾರೇಜೇ, ಒಪ್ಪಿಸಿ ಎಲ್ಲ ಮಾಡಿ ಮದುವೆನೇ ಆಗಿದ್ದು. ಹಾಗಾಗಿ ಮನೆ ಕಡೆಯೂ ಚೆನ್ನಾಗೇ ಇದ್ದೀವಿ. ಅಂದರೆ ಚೆನ್ನಾಗಿದ್ದೀವಿ ಅಂದರೆ ನಾವು ಎಷ್ಟು ಕಷ್ಟಪಡ್ತೀವೋ ಅಷ್ಟು ಒಂದು ಪ್ರತಿಫಲ ಅನ್ನೋದು ಇರುತ್ತಲ್ಲ, ಹಂಗೇನೆ ಕಷ್ಟಪಟ್ಟೇ ಎಲ್ಲನೂ ಮಾಡ್ಕೊಂಡಿರೋದು. ಒಂದು ಮನೆ ಕಟ್ಟಿದ್ದು ಮಾತ್ರಕ್ಕೆ ಎಲ್ಲನೂ ಶ್ರೀಮಂತರು ಹಂಗೆ ಹಿಂಗೆ ಅಂತಲ್ಲ, ಒಳಗಡೆ ಇರೋ ಕಷ್ಟ ಏನು ಅನ್ನೋದು ಅವರಿಗೂ ಗೊತ್ತು. ಹಾಗೆಯೇ ಅಣ್ಣ ತಮ್ಮಂದಿರು ಡಿವೈಡ್ ಆಗ್ತಾರಲ್ಲ, ಹಂಗೆ ನಾವು ಕೂಡ ಇವಾಗ ಒಂದು 3 ವರ್ಷ ಆಯಿತು ಡಿವೈಡ್ ಆಗಿ. ಹಾಗಾಗಿ ಇವಾಗ ನಾನು ಅಷ್ಟಾಗಿ ಕೇಳೋಕ್ಕೆ ಹೋಗೋದಿಲ್ಲ. ತುಂಬ ಎಲ್ಪ್ ಮಾಡಿದ್ದಾರೆ ಫ್ರೆಂಡ್ಸ್. ಮಾಡಿಲ್ಲ ಅನ್ನೋದಕ್ಕಿಲ್ಲ, ಮಾಡಿರೋವೆಲ್ಲನೂ ಕೂಡ ನಮ್ಮ ಬೆಳಕಿಗೆ ಬಂದಿಲ್ಲ ಅಷ್ಟೇ. ಅದು ಎಲೆಮರೆ ಕಾಯಿ ಅಂತ ಹೇಳ್ತಾರಲ್ಲ, ಹಂಗೆ ಉಳಿದ್ಬಿಟ್ಟಿದೆ. ಸಿಕ್ಕಾಪಟ್ಟೆ ಎಲ್ಪ್ ಮಾಡಿದ್ದಾರೆ ಫ್ರೆಂಡ್ಸ್ ತವ್ರ ಮನೆಯಿಂದನೂ. ಆದಷ್ಟು ಈ ಲೆವೆಲಿಗೆ ಬರೋದಕ್ಕೆ ಅವರೇ ಕಾರಣ. ನಮ್ಮ ಗಂಡನ ಮನೆಯಿಂದ ಏನು ಫೆಸಿಲಿಟೀಸ್ ಏನು ಅಷ್ಟೇನು ಸಿಕ್ಕಿಲ್ಲ, ನಮ್ಮ ತವ್ರ ಮನೆಯಿಂದನೇ ಸಿಕ್ಕಿರೋದು. ಹಾಗಾಗಿ ತವ್ರ ಮನೆಯಿಂದ ಏನು ಕೇಳ್ಬೋದಲ್ಲ ಕೇಳ್ಬೋದಲ್ವ ಅಂತ ಪ್ರತಿ ಸಲ ಕೇಳ್ತಾರೆ ಕೆಲವೊಬ್ಬೊಬ್ಬರು. ಹಂಗಾಗಿ ನಾನು ಹೇಳೋದಿಷ್ಟೇ, ತವ್ರ ಮನೆಯಿಂದ ಆದಷ್ಟು ಕೇಳಿ ಎಲ್ಲ ಎಲ್ಪ್ ಆಗಿದೆ. ಇವಾಗ ಇನ್ನೂ ಕೇಳಿ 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 ಅಂದರೆ ಆಗಲ್ಲ. ಎಷ್ಟು ಅವ್ರ ಕೈಯಲ್ಲಿ ಎಷ್ಟಿದೆ ಅಷ್ಟು ಆ ಕೈಲಾದಷ್ಟು ಕೊಟ್ಟಿದ್ದಾರೆ. ಅದ್ರ ಮೇಲೆ ಕೇಳೋಕ್ಕೋದ್ರೆ ನಮಗೂ ಬೆಲೆ ಇರೋಲ್ಲ. ಕೇಳಿದ ಮೇಲೆ ಇಲ್ಲ ಅಂತ ಅಂದ್ರೂ ಅವಾಗೂ ಒಂದು ಸಲ ನಮಗೂ ಮನಸ್ತಾಪ ಬರ್ಬೋದು, ಮನ್ಸಿಗೆ ಬೇಜಾರಾಗ್ಬೋದು, ಈ ಥರ ಎಲ್ಲ ಆಗುತ್ತೆ. ಹಂಗಾಗಿ ಕೇಳಿನೂ ಒಂದೊಂದು ಸತಿ ಸುಮ್ಮನೆ ಆಗಿಬಿಟ್ಟಿದ್ದೀನಿ. ಹಂಗಾಗಿ ಕೇಳ್ತಿರ್ತೀರಲ್ವ, ಹಂಗಾಗಿ ತವ್ರ ಮನೆ ಕಡೆ ಎಲ್ಪ್ ಕೇಳಿ ಎಲ್ಪ್ ಕೇಳಿ ಅಂತ ಅವರು ಆದಷ್ಟು ಮಾಡಿದ್ದಾರೆ. ಇವಾಗ ಅವ್ರಿಗೂ ಕೂಡ ಪ್ರಾಬ್ಲಮ್ಸ್ಗಳೆಲ್ಲ ಇದೆ. ಹಂಗಾಗಿ ಏನು ಮತ್ತೆ ಕೇಳೋದಕ್ಕಾಗಲ್ಲ. ನಮ್ಮ ಯಾರೂ ಕೂಡ ಒಂದು ಅಷ್ಟೇ ಫ್ರೆಂಡ್ಸ್, ಒಂದು ನಮ್ಮ ಲೈಫ್ ಸ್ಟೈಲ್ನ ಅಂದರೆ ನಮ್ಮ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕೇ ಹೊರ್ತು ಬೇರೆಯವ್ರು ಯಾರೋ ಬಂದು ನಿಲ್ಲಿಸ್ತಾರೆ, ನಮ್ಮನ್ನು ನಡೆಸ್ತಾರೆ ಅಂತ ಅಂದರೆ ನಿಜವಾಗ್ಲೂ ಆಗೋದಿಲ್ಲ. ಹಂಗಾಗಿ ನಮ್ಮ ಕಠಿಣ ಶ್ರಮದಿಂದ ಏನಾದರೂ ಒಂದು ಮಾಡಬೇಕು, ಎಲ್ಲರಂತೆ ಒಂದು ನಾಲ್ಕು ಜನದಂತೆ ಮುಂದೆ ಬರಬೇಕು ಅನ್ನೋದೊಂದು ಅಷ್ಟೇ. ಈಗ ನಮ್ಮ ತವ್ರ ಮನೆ ಕಡೆಯೂ ನಮ್ಮ ಗಂಡನ ಮನೆ ಕಡೆಯೂ ಅಷ್ಟೇನಿಲ್ಲ, ಎಲ್ಲ ನಾನೇ ಮಾಡಬೇಕು. ಅಂದರೆ ಒಬ್ಬಳೇ ಸೊಸೆ ಆದರೆ ಒಂದು ನಾನು ಯಾವಾಗಲೂ ಹೇಳೋದಿಷ್ಟೇ ಹೆಣ್ಮಕ್ಳಿಗೆ, ನಾನು ಪ್ರತಿ ಸಲ ಹೇಳೋದಿಷ್ಟೇ, ದಯವಿಟ್ಟು ಕೈಯಲ್ಲಿ ಒಂದು ಕೆಲಸ ಮಡಿಕೊಳ್ಳಿ. ಮದುವೆ ಆಗೋಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ. ಈ ಥರ ಒಂದು ಕೈಯಲ್ಲಿ ಕೆಲಸ ಇದ್ರೂ ಕೂಡ ಏನೋ ಇವರು ದುಡ್ದು ಹಾಕ್ಲಿಲ್ಲ ಅಂದರೂ ನಾನು ದುಡಿದು ಸಂಪಾದನೆ ಮಾಡ್ತೀನಿ ಅನ್ನೋದೊಂದು ಆತ್ಮಗೌರವ, ವಿಶ್ವಾಸ ಅನ್ನೋದಿರುತ್ತಲ್ಲ, ಅದು ಮೇಯ್ನ್ ಇಂಪಾರ್ಟೆಂಟು. ಹಂಗಾಗಿ ಅದೊಂದಕ್ಕೆ ಹೋಗಿ ಏನೋ ಅಕಸ್ಮಾತಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಅದೊಂದು ಕೆಲಸ ಇರುತ್ತೆ, ಆರಾಮಾಗಿ ನಾವು ಕೆಲ್ಸಕ್ಕೆ ಹೋಗ್ಕೊಂಡು ನಮ್ಮ ಜೀವನನ ನಾವು ನಡೆಸ್ಕೋಬೋದು. ಅದಕ್ಕಾಗಿ ಆ ಥರ ಕಾನ್ಫಿಡೆಂಟ್ ಇದ್ದರೆ ಮಾತ್ರ ಮದುವೆ ಆಗಿ ಅಂತ ಹೇಳ್ತೀನಿ. ಯೋಚನೆ ಮಾಡಬೇಕು ಮದುವೆ ಆಗೋಕ್ಕಿಂತ ಮುಂಚೆ. ನಾನು ಒಂದು ಮಿಸ್ಟೇಕ್ ಮಾಡಿದೆ, ಬಟ್ ದೇವರು ಮುಂದಕ್ಕೊಂದು ಒಳ್ಳೆ ದಾರಿ ತೋರಿಸ್ತಾನೆ ಅನ್ನೋದೊಂದು ಇದೆ. ಹಾಗಾಗಿ ಆ ಭರವಸೆಲಿದ್ದೀನಿ, ಆದಷ್ಟು ಕಷ್ಟಪಡ್ತಾಯಿದ್ದೀನಿ ನಾನು. ಹಾಗೆಯೇ ಇನ್ನೂ ಒಂದು ಕೇಳಿದ್ರಿ ನನಗೆ, ಬೇಕ್ರಿ ನಿಮ್ಮ ಅಗ್ರೇಲಿ ಇತ್ತಲ್ಲ, ಅದನ್ನು ಯಾಕೆ ಕ್ಲೋಸ್ ಮಾಡಿದ್ರಿ, ಏನು ಎತ್ತ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರಿ. ಬೇಕ್ರಿ ಕ್ಲೋಸ್ ಮಾಡಿದ ಉದ್ದೇಶ ಫ್ರೆಂಡ್ಸ್, ಅಲ್ಲಿ ಸರಿಯಾಗಿ ವ್ಯಾಪಾರ ಆಗ್ತಾಯಿರಲಿಲ್ಲ. ಬಾಡಿಗೆ ಬಂದು 20,000 ಇತ್ತು ಫ್ರೆಂಡ್ಸ್, 20, 15 ಈ ಥರ ಎಲ್ಲ ಇತ್ತು. 15 ಇರಲಿಲ್ಲ, 20ನೇ. 20,000 ಬಾಡಿಗೆ ತಕ್ಕನಾಗಿ ವ್ಯಾಪಾರನೂ ಕೂಡ ಆಗಬೇಕಾಗಿತ್ತಲ್ವ. ವ್ಯಾಪಾರ ಬರ್ತಾ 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 ಡಲ್ ಆಗ್ತಾ ಬಂತು. ಐಟಮ್ಸ್ ಎಲ್ಲ ಚೆನ್ನಾಗಿ ಕೊಡ್ತಾಯಿದ್ರು, ಬಟ್ ಅಗ್ರೇಲಿ ಬಂದು ಬೇಕ್ರಿ ಸುಮಾರು ಒಂದು 8 ಬೇಕ್ರಿವರೆಗೂ ಇದೆ. ಹಂಗಾಗಿ ವ್ಯಾಪಾರಗಳು ಆಗ್ದಲೇ ಇದ್ದಾಗ ಐಟಮ್ಸ್ ಕೂಡ ಚೆನ್ನಾಗೇ ಕೊಡ್ತಾಯಿದ್ರು. ಆವಾಗ ಅದಕ್ಕೂ ಇದಕ್ಕೂ ಗಿಟ್ಟಲ್ಲ ಅಂದ್ಬಿಟ್ಟು ಬೇಕ್ರಿನ ಕ್ಲೋಸ್ ಮಾಡಿದ್ರು. ನನ್ನ ತಮ್ಮ ಬಂದು ಇವಾಗ ಮನೆ ಹತ್ರನೇ ಮಾಡ್ಕೊಂಡಿದ್ದಾನೆ ಜಮೀನು ಕೆಲಸ. ಅದಾದಮೇಲೆ ನಮ್ಮ ಅಣ್ಣ ಮಂಗಳೂರು ಕಾರ್ಕಳ ಸೈಡು ಅವ್ರು ಅಲ್ಲಿ ಬೇಕ್ರಿ ಮಾಡಿದ್ದಾರೆ. ನಮ್ಮ ಅಣ್ಣಂಗೆ ಆಲ್ರೆಡಿ ಮದುವೆ ಆಗಿದೆ, ನಾನು ಶೇರ್ ಮಾಡಿದ್ದೀನಿ ಅನಿಸುತ್ತೆ ನಿಮಗೆ, ಆಯಿತಾ? ನಮ್ಮ ಅಣ್ಣಂಗೆ ಮದುವೆ ಆಗಿದೆ. ಹಂಗಾಗಿ ನನ್ನ ತಮ್ಮ ಬೇಕ್ರಿಗೇನು ಹೋಗಿಲ್ಲ. ಅವ್ನಿಗೆ ಒಂದ್ಸಲ ಅವನಿಗೆ ಏನು ಬೈಕಲ್ಲಿ ಬಿದ್ದು ಆಕ್ಸಿಡೆಂಟ್ ಆಗಿತ್ತು. ಹಂಗಾಗಿ ಅವನು ಇಲ್ಲೇ ಮನೆ ಹತ್ರನೇ ಇದ್ದಾನೆ. ಹಂಗಾಗಿ ಮನೆ ಹತ್ರ ಜಮೀನು ಇವೆಲ್ಲ ಮಾಡ್ಕೊಂಡಿದ್ದಾನೆ. ನೀರಾವರಿ ಚೆನ್ನಾಗಿದೆಯಲ್ಲ, ಹಂಗಾಗಿ ಇಲ್ಲೇ ಇದ್ದಾನೆ. ಮತ್ತು ಫ್ರೆಂಡ್ಸ್, ಇಷ್ಟನ್ನು ಈ ವಿಡಿಯೋದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಆದಷ್ಟು ವೀಡಿಯೋಸ್ನ ಶೇರ್ ಮಾಡ್ತಾ ಇರ್ತೀನಲ್ಲ, ಅದರಲ್ಲಿ ಇನ್ನೂ ಕೆಲವೊಂದಷ್ಟು ಪ್ರಶ್ನೆಗಳು ಕೇಳಿರ್ತೀರಲ್ಲ, ಇನ್ನೊಂದು ಬ್ಲಾಗಲ್ಲಿ ನಾನು ಹೇಳ್ಕೊಳ್ತೀನಿ, ಸರಿನಾ? ಹಾಗೆಯೇ ಫ್ರೆಂಡ್ಸ್ ನೋಡ್ತಾ ಇರ್ಬೋದು. ಹಾಗೆಯೇ ನನ್ನ ಮಗ ಊಟ ಮಾಡ್ತಾ ಇರಲಿಲ್ವಲ್ಲ, ಸ್ವಲ್ಪ ಹಣ್ಣುಗಳು ಕೊಡಬೇಕು, ಅದೇ ವೈಟ್ ಬ್ಲಡ್ಡು ರಿಕವರಿ ಆಗೋದಕ್ಕೆ. ಹಾಗಾಗಿ ನಾನು ಕಿವಿ ಹಣ್ಣನ್ನ ತಂದಿದ್ದೆ, ಅದನ್ನು ಕಟ್ ಮಾಡಿ ಅವನಿಗೆ ಸ್ವಲ್ಪ, ಅದಕ್ಕೆ ಸ್ವಲ್ಪ ಹುಳಿ ಹುಳಿ ಇರುತ್ತೆ ನೋಡಿ ಕಿವಿ ಹಣ್ಣು, ಹಂಗಾಗಿ ಸ್ವಲ್ಪ ಶುಗರ್ನ ಆ್ಯಡ್ ಮಾಡಿ ಕೊಡ್ತಾಯಿದ್ದೀನಿ. ಹಂಗಾದರೆ ಮಾತ್ರ ತಿಂತಾನೆ ಅಂದ್ಬಿಟ್ಟು. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ನೋಡ್ತಾ ಇರ್ಬೋದು, ಇವಾಗ ಕಾಫಿನ ಮಾಡಿಕೊಡ್ತಾಯಿದ್ದೀನಿ ನಾನು. ಕಾಫಿ ಅಂತಂದರೆ ಮಕ್ಕಳಿಗೆಲ್ಲ ಹಾಲು, ನಮಗೆ ಮಾತ್ರ ಕಾಫಿ. ಹಾಗಾಗಿ ಬೆಳಗ್ಗೆ ಯಾವುದು ರಾತ್ರಿ ಯಾವುದು ಅಂತ ಗೊತ್ತೇ ಆಗಲ್ಲ ನಿಮಗೆ ವೀಡಿಯೋದಲ್ಲಿ. ಯಾಕಂತಂದರೆ ನಮ್ಮ ಮನೆ ಫುಲ್ ಕತ್ತಲೆ ಇದೆ ನೋಡಿ. ಕಿಟಕಿ ಎಲ್ಲ ಓಪನ್ ಮಾಡಬೇಕು, ನಾನಿದ್ದರೆ ಮಾತ್ರ ಓಪನ್ ಮಾಡ್ತೀನಿ, ನಮ್ಮ ಅತ್ತೆ ಎಲ್ಲ ಫುಲ್ ಕ್ಲೋಸ್ ಮಾಡಿಕೊಂಡೇ ಕೂತ್ಕೊಳ್ಳುತ್ತೆ. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಮೆಸ್ಸೆಲ್ಲ ಹೊಡೆದಿದ್ದೀನಿ, ಇನ್ನೇನು ಏನೂ ಬರೋಲ್ಲ ಒಳಗಡೆ, ನೀಟಾಗಿ ಮೆಸ್ ಹೊಡೆದಿದ್ದೀನಿ, ನೀಟಾಗಿ ಬಾಗಿಲು ಕಿಟಕಿ ಬಾಗಿಲುಗಳೆಲ್ಲ ತೆಗಿ ತೆಗಿ ಅಂದರೆ ಅವ್ರು ತೆಗಿಯೋದೇ ಇಲ್ಲ, ಯಾವಾಗಲೂ ಕ್ಲೋಸ್ ಮಾಡೇ ಇರ್ತಾರೆ. ಹಾಗಾಗಿ ಸ್ವಲ್ಪ ಹಿಂಸೆ, ನಾನಿದ್ದಾಗ ಮಾತ್ರ ತೆಗಿತೀನಿ. ನನಗೆ ಏನಂತಂದರೆ ಸ್ವಲ್ಪ ಮನೆಗಿನೆಲ್ಲ ನೀಟಾಗಿರಬೇಕು. ತೀರಾ ನನ್ನ ಕೈಲಿ ಮೋಲ್ಡ್ ಹಾಕಿಲ್ಲ ಅಂದ್ರೂ ಪರವಾಗಿಲ್ಲ, ಮನೆ ಅಗಲವಾಗಿ ಒಂದು ನಾಲ್ಕೈದು ಜನ ಕೂತ್ಕೊಂಡು ಆರಾಮಾಗಿ ಕೂತ್ಕೊಂಡು ಊಟ ಮಾಡಿ, ಅಲ್ಲೇ ಮಲ್ಕೊಂಡು ಎದ್ದು ನೀಟಾಗಿ ಒಂದು ಅಳತೆ ಹೊಡಿತಾರೆ ನೋಡಿ, ವರ್ಷಕ್ಕೊಂದ್ಸಲ ಜಾತ್ರೆ ಆದರೆ ಎಲ್ಲ ಬಂದು ತುಂಬಿಕೊಂಡು ಆ ಥರ ಇರಬೇಕನ್ನೋದು ಭಾರಿ ಆಸೆ. ನಮ್ಮ ಮನೇಲಿ ಆ ಥರ ಆಗಲ್ಲ, ಸ್ವಲ್ಪ ಚಿಕ್ಕ ಚೊಕ್ಕ ಮನೆ. ಹಾಗಾಗಿ ನನಗೊಂದು ಮನೆ ಕಟ್ಟಬೇಕು ಅನ್ನೋದೊಂದು ಭಾರಿ ಆಸೆ. ನೋಡಬೇಕು, ಅದು ತೀರಾ ನಂಗೆ ಸೀಟ್ ಮನೆ ಹಂಚಿನ ಮನೆಯೇ ಆಗಲಿ, ಮೋಲ್ಡೇನು ಬೇಡ, ಆದರೂ ನನ್ಗೆ ಆ ಥರ ಒಂದು ಭಾರಿ ಆಸೆ. ಹಾಗೆಯೇ ಇನ್ನು ನಾನು ಅಂಗನವಾಡಿಗೆ ಇದು ಇನ್ನೇನು ರಜಾ ಕೊಡ್ತೀರಲ್ವ, ಹಂಗಾಗಿ ಅಂಗನವಾಡಿಗೆ ಬಂದೆ. ಬಂದುಬಿಟ್ಟು ನನ್ನ ಮಗನೂ ಅಂಗನವಾಡಿಗೆ ಸೇರಿಸಿದ್ನಲ್ವ, ಅಲ್ಲಿಂದ ಸ್ಕೂಲಿಂದ ಕರ್ಕೊಂಬಂದು ಊರಲ್ಲಿ ಸೆಟ್ಲಾದಮೇಲೆ ಈಗ ನಾನು ಅಂಬೇಡ್ಕರ್ ಜಯಂತಿ ಮಾಡ್ತಾಯಿದ್ರು. ಅಂಬೇಡ್ಕರ್ ಜಯಂತಿ ಮಾಡಾದಮೇಲೆ ನೆಕ್ಸ್ಟ್ ಡೇಯಿಂದ ಅಂಗನವಾಡಿ ರಜಾ. ಹಂಗಾಗಿ ಎಲ್ಲರ ಮಕ್ಕಳನ್ನು ಕೂರಿಸಿ ಎಲ್ಲ ಅಂಬೇಡ್ಕರ್ಗೆ ಪೂಜೆ ಮಾಡಿಸಿ ಸ್ವೀಟೆಲ್ಲ ಹಂಚಿ ಮಕ್ಕಳಿಗೆ ಎಲ್ಲ ಮಾಡ್ತಾಯಿದ್ರು. ಪೂಜಾ ಬಾ, ಹೆಂಗಿದ್ರು ರೇಷನ್ ಎಲ್ಲ ಕೊಡಬೇಕಲ್ಲ, ನೀನು ಇಸ್ಕೊಂಡು ಹೋಗು ಅಂತ ಅಂದ್ಬಿಟ್ಟು ನಮ್ಮೂರು ಆಂಟಿ ಅಂಗನವಾಡಿ ಟೀಚರು ಕರೆದ್ರು. ಹಂಗಾಗಿ ನಾನು ಹೋಗಿದ್ದೀನಿ ಅಲ್ಲಿಗೆ. ಅದಕ್ಕೆ ಅವ್ರದ್ದು ಅಂಗನವಾಡಿ ಇದಕ್ಕೆ ಏನೋ ಅವ್ರಿಗೆ ಒಂದು ಆ್ಯಪ್ ಬರುತ್ತೆ, ಇಲ್ಲ ಅಂತಂದರೆ ಆಫೀಸಿಗೆ ಅವರು ಫೋಟೋನ ಸೆಂಡ್ ಮಾಡಬೇಕು, ಮೇಲ್ ಮಾಡಬೇಕು. ಹಾಗಾಗಿ ಅವ್ರಿಗೂ ಒಂದು ಫೋಟೋ ಕ್ಲಿಕ್ ಮಾಡಿ ಕೊಟ್ಟು ನನ್ನ ಮೊಬೈಲಿಂದನೂ ಕೂಡ ವೀಡಿಯೋಸು ಫೋಟೋಸು ಎಲ್ಲ ಕ್ಲಿಕ್ ಮಾಡಿ ಮಾಡ್ತಾಯಿದ್ದೆ. ನಿಮಗೂ ಕೂಡ ನಮ್ಮೂರ ಅಂಗನವಾಡಿ ಹೆಂಗಿದೆ ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇಷ್ಟು ಜನ ಮಕ್ಕಳಿದ್ದಾರೆ ಅಂಗನವಾಡಿಯಲ್ಲಿ. ನನ್ನ ಮಗನೂ ಇದ್ದಾನೆ ನೋಡಿ. ಒಳ್ಳೊಳ್ಳೆ ಬಟ್ಟೆ ಹಾಕೊಂಬಂದಿದ್ರು. ನನ್ನ ಮಗಂಗೆ ಮಾಮೂಲಿ ಶರ್ಟು ಪ್ಯಾಂಟ್ ಹಾಕಿ ಕಳಿಸಿದ್ದೆ. ಅವ್ನಿಗೆ ಆಲ್ರೆಡಿ ಹುಷಾರಿಲ್ದಂಗೆ ಆಗಿತ್ತಲ್ಲ, ತೀರಾ ರೆಡಿ ಮಾಡಿ ಕಳಿಸಿದ್ರೆ ಸ್ವಲ್ಪ ಮಕ್ಳಿಗೆ ರೆಡಿ ಮಾಡ್ದಂಗೆ ರೆಡಿ ಮಾಡ್ದಂಗೆ ಇನ್ನೂ ಜಾಸ್ತಿ ಹುಷಾರಿಲ್ದಂಗೆ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಜಾಸ್ತಿ ರೆಡಿ ಮಾಡಲಿಲ್ಲ ಅವನಿಗೆ. ಕಟ್ಟಿಂಗೆಲ್ಲ ಮಾಡಿಸ್ಬೇಕು, ಸದ್ಯಕ್ಕೆ ಅವನು ಹುಷಾರಾಗಲಿ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಇನ್ನು ಏನು ಅಂಬೇಡ್ಕರ್ ಹತ್ರ ಪೂಜೆ ಮಾಡೋದಕ್ಕೆ ದೀಪ ಎಲ್ಲ ಹಚ್ಬಿಟ್ಟು ಪೂಜೆ ಮಾಡಿ ಸ್ವೀಟೆಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ಹಾಗೆಯೇ ಮಕ್ಕಳಿಗೆ ಇವಾಗ ಫುಡ್ ಕೊಡ್ತಾರೆ ನೋಡಿ, ಸ್ವೀಟು, ಹಾಗೆಯೇ ಫುಡ್ಡು ರೇಷನ್ ಕೊಡ್ತಾರೆ ನೋಡಿ. ಅಂಥ ಮಕ್ಕಳನ್ನೆಲ್ಲರಿಗೂ ತಾಯಂದ್ರನ್ನ ಕರೆಸಿ ಅವ್ರಿಗೆಲ್ಲ ಮಕ್ಳದ್ದು ಏನೇನಿದೆ ಫುಡ್ಡೆಲ್ಲ ಕೊಡ್ತಾಯಿದ್ರು. ಇದ್ರ ಜೊತೆಗೆ ನಂದು ಒಂದು ವೀಡಿಯೋ ಕ್ಲಿಪ್ ಆಯಿತು. ನಾನು ಅರ್ಜೆಂಟಿಗೆ ಹೆಂಗೆಂಗೋ ಬಂದಿದ್ದೆ. ಹಾಗೆಯೇ ಏನು ಫ್ರೂಟ್ಸ್ನೇ ಕೊಡ್ತಾಯಿದ್ದಾರೆ, ಏನು ಸ್ವೀಟ್ ಅಂತಂದರೆ ಮಾಮೂಲಿ ಫ್ರೂಟ್ಸೇನೆ, ಪಪ್ಪಾಯ, ಬಾಳೆಹಣ್ಣು ಏನಿದೆ ಏನಿಟ್ಟಿದ್ರು ಅದನ್ನು ಕೊಡ್ತಾಯಿದ್ದಾರೆ. ಊರ ಸೈಡ್ ಹಂಗೇನೆ ಏನು ಸ್ವೀಟ್ ಇರುತ್ತೆ ಅದನ್ನು ಕೊಡ್ತಾರೆ. ದೊಡ್ಡ ಊರುಗಳಾದರೆ ಅಂಗಡಿ ಮುಂಗಟ್ಟು ಎಲ್ಲ ಇರ್ತವೆ, ಅಲ್ಲಿ ತೊಗೊಂಬಂದು ಏನೋ ಕೊಡ್ತಾರೆ. ಇಲ್ಲಿ ಫ್ರೆಂಡ್ಸ್ ಇರೋದೇ ಊರಿಗೊಂದು ಅಂಗಡಿ, ಅಲ್ಲಿಗೇ ಹೋಗ್ತಾ ಇರಬೇಕು ಏನೇ ತರ್ತಿದ್ರು. ಅದಕ್ಕೆ ಪಾಪ ಇವ್ರು ಏನಿದೆ ಫ್ರೂಟ್ಸನ್ನು ಅದನ್ನೇ ಶೇರ್ ಮಾಡಿದ್ದಾರೆ ಮಕ್ಳಿಗೆಲ್ಲನೂ. ಮಕ್ಕಳು ಅಷ್ಟೇ, ಅವರೇನು ಅದೇ ಬೇಕು ಇದೇ ಬೇಕು ಅಂತ ಕೇಳಲ್ಲ. ಅಂಗನವಾಡಿ ಟೀಚರ್ ಅಂದರೆ ಭಯ ಈ ಥರ ಇರುತ್ತೆ. ನಮ್ಮಮ್ಮನೂ ಅಷ್ಟೇ, ಮಕ್ಕಳೆಲ್ಲ ಅಷ್ಟು ಹೆಂಗೆ ಮನೇಲಿ ನಾವು ಎಷ್ಟೇ ಕಂಟ್ರೋಲ್ ಮಾಡಿದ್ರು ಮಾಡಲ್ಲ. ಅಂಗನವಾಡಿ ಸ್ಕೂಲ್ಗಳಲ್ಲಿ ನಿಜವಾಗ್ಲೂ ಎಷ್ಟು ನೀಟಾಗಿ ಕಂಟ್ರೋಲ್ ಆಗ್ತಾರೆ ಅಂದರೆ ಮಕ್ಕಳು ಅಷ್ಟು ನೀಟಾಗಿ ಆಗ್ತಾರೆ. ನನಗಿಷ್ಟ ಆಗುತ್ತೆ. ನನ್ನ ಮಗನೂ ಅಷ್ಟೇ, ನಮ್ಮ ಏನೇ ಮಾಡಿದ್ರೂ ಅವನು ಗದರಿಸಿದ್ರೂ ಅಷ್ಟೇ, ಅವ್ನು ಮಾಡೋ ಆಟನೇ ಆಡೋದು. ಹಂಗಾಗಿ ನಮ್ಮ ಅಂಗನವಾಡಿ ಟೀಚರು ಪಕ್ಕದವರೇನೆ, ಅವರು ನಮ್ಗೆ ಅತ್ತೆನೇ ಆಗಬೇಕು. ಎಲ್ಲ ಹೇಳಿ ಮಾಡಿ ಇದು ಮಾಡಿದ್ದಕ್ಕೆ ಒಂದು 3 ದಿನ ಫ್ರೆಂಡ್ಸ್, 3 ದಿವಸದಲ್ಲಿ ರಿಕವರಿ ಆಗಿಬಿಟ್ಟ 3 ದಿವಸದಲ್ಲಿ. ಹಂಗಾಗಿ ಅವರು ಏನು ಮಿಸ್ಸಿಗೆ ಹೇಳೋಣ, ಶಶಿ ಮಿಸ್ಸಿಗೆ ಹೇಳೋಣ ಅಂದರೆ ಸಾಕು, ಎಲ್ಲಿದ್ದಾನು ಗಪ್ಚುಪ್ ಆಗಿಬಿಡ್ತಾನೆ. ಅದೊಂದು ನನಗೆ ಪ್ಲಸ್ ಪಾಯಿಂಟು. ಊಟ ತಿನ್ನಲಿಲ್ಲ ಅಂದ್ರೂ ಆಮೇಲೆ ಆಮೇಲೆ ಶಶಿ ಮಿಸ್ ಕರಿಯೋಣ ಅಂದರೆ ಸಾಕು, ಸ್ಪೂನ್ ಹಾಕ್ಕೊಟ್ರೆ ತಟ್ಟೆಗೆ ತಿಂಡಿ ಪಂಡಿ ಎಲ್ಲ ಹಾಕ್ಕೊಟ್ರೆ ಪಟ ಪಟ ಅಂತ ತಿನ್ಕೊಂಬಿಡ್ತಾನೆ. ನನ್ಗೆ ಖುಷಿ ಆಗೋಯಿತು.
ಹಾಗೆಯೇ ಅಂಗನವಾಡಿ ಎಲ್ಲ ಕೆಲಸ ಮುಗಿದ್ಮೇಲೆ ಇದು ನೈಟು ಮಕ್ಕಳು ಅದೇ ಮ್ಯಾಗಿನಾರ ತಿನ್ನಲಿ ಅಂತ ಅಂದ್ಬಿಟ್ಟು ಅವನಿಗೇನಾದರೂ ತಿಂಡಿನೇ ಇರಬೇಕಲ್ಲ, ಹಂಗಾಗಿ ಮ್ಯಾಗಿ ಮಾಡಿಕೊಟ್ಟೆ. ಈ ಕಡೆ ನೋಡ್ತಾ ಇರ್ಬೋದು ಮುದ್ದೆನೂ ಕೂಡ ಮಾಡ್ಕೊತಾ ಇದ್ದೀನಿ, ನಮ್ಮ ಅತ್ತೆಗೆ ಬೇಕಲ್ಲ ಹಂಗಾಗಿ ಇದು ಮ್ಯಾಗಿ ಮಾಡಿಕೊಟ್ಟು ಸ್ವಲ್ಪ ತಣ್ಣಗೆ ಹಾಕೋಕ್ಕಿಟ್ಟು ಅವನಿಗೆ ಕೊಡ್ತಾಯಿದ್ದೀನಿ. ನಿಜವಾಗ್ಲೂ ಅಡುಗೆ ಮನೆ ಕೆಲಸ ಅಂದರೆ ಹೆವಿ ಕೆಲಸ ಇರ್ತವೆ ಫ್ರೆಂಡ್ಸ್ ನಿಜವಾಗ್ಲೂ. ಹಾಗೆಯೇ ನೋಡ್ತಾ ಇರ್ಬೋದು ಈವ್ನಿಂಗು ಎಷ್ಟು ಮಳೆ ಹುಯ್ತಾ ಇದೆ ಅಂತಂದರೆ ಸಿಕ್ಕಾಪಟ್ಟೆ ಮಳೆ ಹುಯ್ತಾ ಇದೆ. ಅಷ್ಟು ಮಳೆ ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮಳೆ ಬರ್ತಾಯಿದೆ. ಇವಾಗ ರೋಟ್ರಿ ಹೊಲಕ್ಕೆಲ್ಲ ರೋಟ್ರಿ ಹೊಡೆಸ್ಬಿಟ್ಟು ಕಾಳುಗಳು ಇರ್ತಾವಲ್ಲ, ಕಾಳು ಹಾಕೋರೆಲ್ಲ ಹಾಕ್ಕೊತಾರೆ. ನಮ್ಮೂರ ಸೈಡು ಯಾವಾಗಲೂ ಕೂಡ ಜೋಳನೋ ಮೆಕ್ಕೆಜೋಳನೋ ಏನೋ ಒಂದು ಹಾಕ್ಕೊತಾ ಇರ್ತಾರೆ ಅಲ್ಲಿ ನಮ್ಮ ತವ್ರ ಮನೆ ಸೈಡು. ಇಲ್ಲೇನು ಜೋಳ ಪಾಳ ಏನು ಹಾಕೋಕೆ ಹೋಗಲ್ಲ. ಏನಾದರೂ ಮೆಣಸಿನ್ಕಾಯಿ ತರಕಾರಿ ಆಲ್ ಐಟಮ್ಸ್ ತರಕಾರಿ ಏನಾದರೂ ಇದ್ದರೆ ಅವನ್ನ ಹಾಕೋಂಥವ್ರು ಬೋರ್ವೆಲ್ ಇರುತ್ತಲ್ಲ ನೀರಾವರಿ ಜಮೀನಿಗೆ, ಅವ್ರು ಹಾಕ್ಕೊತಾರೆ. ನಮಗೇನಿಲ್ಲ, ಇರೋ ಆಸ್ತಿನೇ ಕರೆಕ್ಟಾಗಿ ನಮ್ಮ ನಮ್ಮ ಗಂಡಂದಿರ ಹೆಸ್ರಿಗೆ ಬಂದರೆ ಸಾಕಾಗೈತೆ ಅಷ್ಟೇ, ಇನ್ನೇನಿಲ್ಲ. ನೀರಾವರಿ ಏನಿಲ್ಲ, ಜಮೀನೇ ಇನ್ನೂ ನ್ಯಾಯವಾಗಿ ಖಾತೆ ಪಾಣಿ ಏನೂ ಇಲ್ಲ. ಹಂಗಾಗಿ ನಾನು ಏನಕ್ಕಲ್ವಾ, ಇಲ್ಲಾಂದರೆ ಜಮೀನಲ್ಲಿ ನಮ್ಗೆ ಆರಂಭ ಮಾಡೋದೆಲ್ಲ ಗೊತ್ತು, ಇಲ್ಲಾಂದಿದ್ದರೆ ಅದರಲ್ಲೇ ಮಾಡ್ಬೋದಾಗಿತ್ತು, ನಾವು ಯಾಕೆ ಕಷ್ಟಪಡಬೇಕಾಗಿತ್ತಲ್ವ. ಹಂಗಾಗಿ ಸದ್ಯಕ್ಕೆ ನಾವು ಈಗ ಯೂಟ್ಯೂಬು ಅದು ಇದು ಅಂತ ಏನೋ ಒಂದು ಆರ್ಡಿನರಿ ಕೆಲಸ ಮಾಡ್ಕೊಂಡಿದ್ದೀನಿ. ಸುಮ್ಮನೆ ಅಂತೂ ಕೂತ್ಕೊಂಡ್ರೆ ಯಾರೂ ನಮಗೆ ತಂದು ಹಾಕಲ್ಲ ಅಂತ ಅಂದ್ಬಿಟ್ಟು ಫಸ್ಟಿಂದನೂ ಅಷ್ಟೇ ಕೆಲಸ ಮಾಡ್ಕೊಂಡಿದ್ದೀನಿ, ಈಗಲೂ ಮಾಡ್ತಾ ಇದ್ದೀನಿ, ರನ್ ಮಾಡ್ತೀನಿ ಮುಂದಕ್ಕೂ. ಹಾಗೆಯೇ ಮಶಪ್ಪಿಗೆ ಇಟ್ಟಿದ್ದೀನಿ ಕುಕ್ಕರಲ್ಲಿ. ನಾನು ಇದರಲ್ಲಿ 3 ದಿನದ ಬ್ಲಾಗನ್ನು ಶೇರ್ ಮಾಡಿದ್ದೀನಿ, ಹಂಗಾಗಿ ಎಲ್ಲ ಕ್ಲಿಪ್ಪಿಂಗ್ಸ್ನು ಆ್ಯಡ್ ಮಾಡಿ ತೋರಿಸ್ತಾ ಇದ್ದೀನಿ. ಯಾರೂ ಬೇಜಾರು ಮಾಡ್ಕೋಬೇಡಿ. ಆದಷ್ಟು ನನ್ನ ಲೈಫ್ ಸ್ಟೈಲ್ ಬಗ್ಗೆ ವೀಡಿಯೋಸ್ ಮಾಡಿಕೊಂಡು ವೀಡಿಯೋಸ್ ನೋಡ್ತಾ ನೋಡ್ತಾ ನನ್ನ ಲೈಫ್ ಸ್ಟೈಲ್ ಬಗ್ಗೆ ಆದಷ್ಟು ಕಿವಿಯಲ್ಲಿ ಕೇಳಿಸ್ಕೊಳ್ಳಿ, ಮನಸ್ಸಲ್ಲಿ ಇಟ್ಕೊಳ್ಳಿ, ಆದಷ್ಟು ಸಪೋರ್ಟ್ ಮಾಡಿ. ನನ್ನಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಕೂಡ ಕಷ್ಟಪಡಬೇಕು, ಮುಂದೆ ಬರಬೇಕು, ನಾವು ನಾಲ್ಕು ಜನದಂತೆ ಆಗಬೇಕು ಅಂತ ಕಾಯ್ತಾ ಇರ್ತಾರೆ. ಅಂಥವ್ರನ್ನೂ ಕೂಡ ಬೆಳೆಸಿ ಸಪೋರ್ಟ್ ಮಾಡಿ, ಸರಿನಾ? ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ವೀಡಿಯೋ ನೋಡಿ, ಒಂದು ಲೈಕ್ ಮಾಡೋದ್ರಿಂದ ಯಾವುದೇ ಥರ ನಿಮಗೆ ಇದು ಆಗಲ್ಲ ಅಲ್ವ, ಒಬ್ರಿಗೆ ಎಲ್ಪ್ ಮಾಡ್ದಂಗೆ ಆಗುತ್ತೆ, ಆಯಿತಾ? ಒಂದು ಮಾತು ಕೊನೆಯದಾಗಿ ನಾನು ಹೇಳ್ತೀನಿ ವೀಡಿಯೋ ಎಂಡಿಂಗಲ್ಲಿ, ನಾವು ಒಬ್ಬ ಮನುಷ್ಯಂಗೆ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಕೆಟ್ಟದಂತೂ ಮಾಡೋಕ್ಕೆ ಹೋಗಬೇಡ್ರಿ. ಆ ಕೆಟ್ಟದ್ದು ಏನು ಮಾಡ್ತೀವಿ ನಮಗಾಗಲಿ ನಮ್ಮ ಮಕ್ಳಿಗಾಗಲಿ ಅದು ತಟ್ಟುತ್ತೆ. ದಯವಿಟ್ಟು ಅವ್ರಿಗೆ ಒಳ್ಳೇದು ಮಾಡೋಕ್ಕಾಗಲಿಲ್ವ ನಾವು, ದಯವಿಟ್ಟು ಕೆಟ್ಟದಂತೂ ಮಾಡೋಕ್ಕೆ ಹೋಗಬಾರ್ದು ಅಷ್ಟೇ ನನ್ನ ಕೊನೆಯದಾಗಿ ಮಾತು. ಹಾಗೆಯೇ ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ. ನಮ್ಮೂರ ಹತ್ರ ನವಿಲು ನವಲು ನವಲು ಅಂತಾರೆ, ನವಿಲುಗಳು ಬೇಜಾನಿದ್ದಾವೆ, ಹಾವುಗಳು ಹಂಗೆ ಇದ್ದಾವೆ. ಹಂಗಾಗಿ ಸಣ್ಣ ಸಣ್ಣ ಹಾವುಗಳು, ನಾನು ಹೊಲ್ದ ಹತ್ರ ಹೋಗ್ತಿದ್ನಲ್ಲ, ಹಂಗಾಗಿ ನಿಮಗೆ ಈ ವಿಡಿಯೋನ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ.
ವಿಡಿಯೋ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Next ವ್ಲಾಗಲ್ಲಿ ಸಿಗ್ತೀನಿ. Bye, take care.